ಒಟ್ಟ ನಮ್ಗೆ
ಏನಮ್ಮ?
ಮಾತಾಡ್, ನೀ ಮಾತಾಡ, ನಮ್ಗೇನು.
ಯಾರು ಹರ್ದಾರ ಬೇಕು, ತಪ್ಪು ಒಪ್ಪಿಗೆ ನಮಗೆ ಬ್ಯಾನರ್ ಮಾಡಿಸ್ಕೊಡ್ಬೇಕು.
ಬಾ ಮಲ್ಲಣ್ಣ, ಬಾ ಇಲ್ಲ, ಬಾ ಬಾ ಇಲ್ಲ ಬಾ.
ನಾನು ಐತಲ್ಲ ಇದು. ವಾಟ್ಸಪ್.
ಇಲ್ಲ ನೋಡು. ನಾವು ಬರಲೇ ಇಲ್ಲ ಚೆನ್ನಾಗಿ, ನಾವೆಲ್ಲಿ ಅದು ನಮ್ಮ ಸಂಬಂಧ ಇಲ್ಲ.
ಸರ್, ಸ್ವಲ್ಪ ಗಾಡಿ.
ಸರಿ.
ಇಲ್ಲೇ ಇದ್ರೇನ ಕೊಡಲಿ.
ಹಾಂ ಸರ್, ಇಲ್ಲೇ ಸರ್.
ಅಲ್ಲ, ನೀವು ಎಲ್ಲ ಇಲ್ಲೇ ಇದ್ರಿ ಸರ್ಕಲ್ದಾಗ.
ಈಗ ಸರ್, ಇದ್ರ ಹೊಡೆದ ಕಾಶಿ ಹರಿದ ಕಾಶಿ ಹೋಗ್ಯಾರ ಅವ್ರು. ನಾನು ಅಲ್ಲಿ ಒಂದು ಬ್ಯಾನರ್ ಹಾಕಕ್ ಹೋಗಿದ್ದೆ.
ಸರ.
ನೀವು ಆ ಕಡೆ ಹೋಗಿದ್ರೇನ?
ಹಾಂ, ಆ ಕಡೆ ಇದ್ದೇವೆ ಸರ್. ಇಲ್ಲಿಂದ 100 ಮೀಟರ್ ಅಷ್ಟೇ ಸರ್.
ಇಲ್ಲೇ ಕಟ್ಟಿವಿ ಸರ್, ಇಲ್ಲೇ. ಮುಂದೆ ಬಾ ಸರ.
ಅದೇ ಏನಿಲ್ಲ, ಆ ಕಡೆ ಹೋಗಿ, ಆ ಕಡೆ, ಆ ಕಡೆ.
ಇವತ್ತು ಬೆಳಗ್ಗೆಯಿಂದ ನಾವು ಒಂದು ಜಾತ್ರೆ ಮಹೋತ್ಸವ ಮಾಡ್ಬೇಕಂತೇಳಿ ನಾವು ಒಂದು ಶುಭ ಕೋರುವ ಸಲುವಾಗಿ ಬೆಳಗ್ಗೆಯಿಂದ ಒಂದು ಮದುವೆ ಸಮಾರಂಭಗಳಿರೋದ್ರಿಂದ ನಾವು ಬ್ಯಾನರ್ ಕೊಳ್ಳಿಲ್ಲ. ಮುಂಜಾನೆ ಹಿಡಿದು ಸಾಯಂಕಾಲವರೆಗೂ, ಮತ್ತೆ ಸಾಯಂಕಾಲ ಎಲ್ಲ ಜನರಿಗೆ ತೊಂದರೆ ಆಗುತ್ತೆ ಅನ್ನೋ ಇನ್ನೂವರೆಗೂ ಊಟ ಸಮೇತ ಮಾಡಿಲ್ಲ ಸರ್ ನಾವು.
ಊಟ ತಿಂಡಿ ಮಾಡ್ಲಾರ್ದ.
ಇನ್ನೂವರೆಗೂ ಊಟ ಮಾಡಿಲ್ಲ, ಏನಿಲ್ಲ. ಒಂದು ಬ್ಯಾನರ್ ಹಾಕಿ ಇಲ್ಲಿ ಹಾಕಿ ಹೋಗಿವಿ, ಎಲ್ಲರೂ ನಿಂತಿದ್ದಾರೆ ಇಲ್ಲಿ. ಒಳ್ಳೇದಪ್ಪ ಅಂತ ನಾವೇನಪ್ಪ, ಯಾರು ಏನು ಮಾಡಿಲ್ಲ, ಯಾರಿಗೇನಿಲ್ಲ, ಒಂದು ಒಳ್ಳೇದು ಮಾಡ್ಬೇಕು, ಒಂದು ಕೆಟ್ಟದ್ದು ಮಾಡ್ಬೇಕು ಅನ್ನೋದು ಏನಾದ್ರು ಇದ್ರೆ ನಮ್ಗೆ ಇಲ್ಲಿ ಇದ್ರಲ್ರಿ. ಹಾಕಿ ಕ್ಯಾಶಿ ನಾವು ಅಲ್ಲಿ ಹೋಗಿವಿ ಸರ.
ಅದನ್ನ ಬ್ಲೇಡ್ ಹಾಕ್ಯಂಡು
ಇದೆಲ್ಲ ಹೊಡೆದಾರ ಸರ್, ಹೊಡೆದ ಕಾಶಿ ಗೀಚಾರ.
ಅಲ್ಲಿ ಹಾಕಿ ಹೋಗಿ ಸರ್.
ಬ್ಲೇಡ್ ಹಾಕಿದ್ದೆ ನೋಡಿ, ಬ್ಲೇಡ್ ಹಾಕಿದಂಗೆ.
ಬ್ಲೇಡ್ ಹಾಕ್ಯಾರ ಒಟ್ಟ ಏನು ಮಾಡ್ರ ಒಟ್ಟ.
ಎಷ್ಟು ಹಾಕಿ ಅದೇ ಮುಂದ್ಗಡೆ ಹೋಗಿ ಸರ್, ಜಸ್ಟ್ ಅದೇ ಒಂದು 5 ಮಿನಿಟ್ಸ್ ಆಗಿಲ್ಲ.
ಸರ, ಒಂದು KRS party banner sir, ಒಂದು ವೀರಶೈವ ಲಿಂಗಾಯತ ಮಹಾಸಭಾದಿಂದ
ಅದನ್ನ ಅರ್ಧಾರ.
ಇಲ್ರ ಅದ ನಾನು
ಅದು ಹರಿದಿಲ್ಲ ಸರ್. ನಾವು ಅದನ್ನ ಹಾಕಕ್ ಹೋಗಿದ್ವಿ ಸರ.
ಒಂದು ಕೆಲಸ ಮಾಡಿ ಈಗ, ಆಯ್ತಾ? ಅದು ಯಾರ್ಯಾರು ನೋಡಿ ಹೆಸರು ಬರ್ಕೊಂಡು ಕೇಸ್ ಮುಂಜಾನೆ
ಸರ, ನಮ್ಗೆ ಬೆಳಗ್ಗೆ ಜಾತ್ರೆ ಇದೆ ಸರ್.
ಕರ್ಸ್ತೀವಿ.
ಈಗ ನಾವು ಹೆಸರು ಕೊಡಿಸ್ತೀವಿ, ನೀವು ಕರ್ಸಿ ಕರ್ಸಿ ಅದು ನಮ್ಗೆ ಈ ಒಂದು ನಮ್ಮ ಇಲ್ಲೇ ಇದೀವಿ, ತಾಲೂಕು ಅಧ್ಯಕ್ಷನ ಮಾಡ್ಯಾರ.
ಈಗ ಕರ್ಕೊಂಡು ಹೋಗ್ತಾನೆ.
ಈಗ ನಾನು ಇದಕ್ಕೆ ಬೆಲೆ ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಇಲ್ಲೇ ಮುಂದೆ ನೋಡಿ ಓಡೋಗ್ತಾರೆ, ಅದು ಏನೈತೆ ಅಂತ ಓಡೋಗ್ಬೇಕು.
ಅದಪ್ಪ, ಈಗ ಯಾರಂತ ಬೇಕಲ್ಲ, ಯಾವ ಹೆಸರು ತಂದೆ ಹೆಸರು ಕೊಟ್ಟಂದ್ರೆ
ಅವ್ರ ಹೆಸರು ಬರ್ಕೊಂಡು ಕೊಟ್ಬಿಡು.
ಮೈ ಯಾರಿದಾರ ಹೆಸರು ಇದು ಮಾಡು.
ಹೆಸರು ಒಂದಿಬ್ರು ಹುಡ್ರಿದ್ರು ಸರ್ ಇಲ್ಲಿ, ಅವ್ರ ಹೆಸರು ತಗೋರಿ ಸರ್, ಹಾಕೊಂಡ್ ಹೋಗ್ರಿ ಬೇಕಾದ್ರೆ.
ನಮ್ಗ ಕರೆಕ್ಟ್
ನಾವು ಬಾ ಹಾಂ ರೀ ಸರ್.
ಅರ್ಧದ ನೋಡಿದೇನೆ ಅವ್ರನ್ನ.
ನ್ಯಾಯವಾಗಿ ಸಿಗ್ಬೇಕು.
ನೋಡಿದಿಲ್ಲ ಸರ್, ಅಲ್ಲಿಂದ ಓಡೇ ಬರಕ ಹೊಡೆದ್ರಿ. ಈಗ ಅವ್ನ್ ಕೇಳಿದ್ರೆ ಅವನ ಮೇಲೆ ಹೇಳ್ತಾರೆ, ಇವ್ನ್ ಕೇಳಿದ್ರೆ ಇವನ್ ಮೇಲೆ ಹೇಳ್ತಾರ್ರಿ.
ಇನ್ನ ಇಲ್ಲೇ ಸರ್ ಹಾಕಿ ಹೋಗಿವಿ ಸರ್, ಅಲ್ಲಿ ನಿಂತೀವಿ.
ಆಯ್ತು, ಕರ್ಸ್ತೀನಿ.
ಈಗ ಯಾರಂತ ಕೇಳ ಸರ್?
ನಮ್ಮ ಬ್ಯಾನರ್ ಹಾಕ್ಬೇಕು ಸರ್ ನಾಳೆ 10 ಗಂಟೆನವರೆಗೆ.
ಇವಾಗ ನಾವು ಬೆಳಗ್ಗೆಯಿಂದ ಹೋಗಿ 10 ಗಂಟೆಯಿಂದ ಹೋಗಿ ಕೇಸಿ ಬಂದು ಮಾಡ್ಸ್ಕೊಂಡ್ ಕೇಸಿ ನಮ್ಗೆ ಗೊತ್ತಿರೋದು.
ಒಳ್ಳೆ ಬ್ಯಾನರ್ ತಂದು ಹಾಕ್ಲೇಬೇಕು ಸರ್ ಅವರು.
ಊಟ ಮಾಡಿಲ್ಲ ಸರ್ ನಾನು.
ಇನ್ನೂವರೆಗೆ ಊಟ ಮಾಡಿಲ್ಲ ಸರ್ ನಾವು, ನಿಜವಲ್ಲ ಹಾಕಂದ್ರೆ ಸರ್.
ಆಯ್ತು, ಮುಂಜಾನೆ ಕರ್ಸಮ್ಮ. ಯಾರ ಹೆಸರು ಕೊಡಪ್ಪ ಬರ್ಕೊಂತೀನಿ ಅಲ್ಲಿ ಸ್ಟೇಷನ್ದಾಗ.
ಹೇಳ ಮೈಬ, ಅವ್ರ ಹೆಸರು ಹೇಳ.
ಅವ್ರು ಇರೋರು ಎಲ್ಲರ ಹೆಸರು.
ಅವ್ರು ನಾಳೆಗೆ 10 ಗಂಟೆ ನಮ್ಮ ಬ್ಯಾನರ್ ಬರ್ಕೋ ಅವ್ರ ಕ್ಷಮೆ ಕೇಳ್ಬೇಕು ಸರ್.
ಇಲ್ಲಿ ನೋಡಪ್ಪ, ನಿನ್ಗೆ ಒಂದೇ ಅಂಬರೀಷ, ನಮ್ದೇನೈತೆ ಎಮರ್ಜೆನ್ಸಿ ಏನಾರು ಇತ್ತಂದ್ರೆ ಬರ್ತೀವಿ.
ಹಾಂ ಸರ್.
ಕರ್ಸೋದು ಕೇಸ್ ಮಾಡೋದೆಲ್ಲ ಸ್ಟೇಷನ್ ನಿನಗಂತೂ ಗೊತ್ತದ, ಹೌದಾ?
ಹಾಂ ಸರ್.
ನೀನಾಗಿ ನೀವು ಯಾರು ಬಂದು ಕೇಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಸ್ಟೇಷನ್ಗೆ ಬಂದು ಕೇಸ್ ಕೊಡ್ರಿ, ಹಂಗಂತೀವಿ,
ಹಾಂ.
ಹಾಂ ಸರ್.
ಬರಂಗಿಲ್ಲ ಅಂತಲ್ಲ. ನೀವು ಮುಂಜಾನೆ 7 ಗಂಟೆಗೆ ಬಂದು ಕೇಸಿ ಒಬ್ರು ಇಬ್ಬರು ಗಾಡಿ ಮೇಲೆ ಬಂದು ಈ ಥರ ಅಂತ ಹೇಳಿ ಕೇಸ್ ಇದು ಮಾಡು. ಅಲ್ಲಿಂದ ಒಬ್ರನ್ನ ಇದು ಇಟ್ಕೊಂಬರಕ್ಕೆ ಕಳಿಸ್ತಾರೆ ಮುಂಜಾನೆ. ಮುಂಜಾನೆ ನೀವು 7 ಅಲ್ಲ 6 ಗಂಟೆಗೆ ಬಂದರೂ ತೊಗೋತಾರೆ. ಹಾಂ, ನಾವು ಏನಂದರೆ ಎಮರ್ಜೆನ್ಸಿ ಏನಾದ್ರು ಗಲಾಟೆ ಆಕತ್ತಂದ್ರೆ 112 ಐತೆ, ಓಡಿ ಬರ್ತಾರೆ.
ಓಕೆ ಇದು ಗಲಾಟೆಗೆ ಮುನ್ಸೂಚನೆ ಅಲ್ಲ ಸರ್, ಏನಾದರೂ ಒಂದು ಮಾತು ಈಗ ನಾವೆಲ್ಲ ಒಂದು ಶಾಂತ ರೀತಿಯಾಗಿ ಇರ್ಬೇಕಂತ ನಾವೇ ಸುಮ್ಮನೆ ಇದೀವಿ.
ಆಯ್ತಾ, ಅಷ್ಟು ಮಾಡಮ್ಮ.
ಯಾವುದೇ ಅದಕ್ಕೆ ನಿಮಗೆ ಫೋನ್ ಹಚ್ಚಿದ್ದು ಸರ್, ಯಾವುದೇ ಆ ಘಟನೆ ನಡಿಬಾರ್ದು ಅಂತೇಳಿ.
ಸರಿ ಸರ್, ಅಷ್ಟು ಮಾಡಮ್ಮ. ನಾಳೆ ಮುಂಜಾನೆ ಬೇಕಾದ್ರೆ 6 ಗಂಟೆಗೆ ಬಂದು ಬರ್ರಿ. ಒಬ್ರನ್ನ ಮುಂಜಾನೆ 6 ಗಂಟೆಗೆ 7 ಗಂಟೆಗೆ ಬಂದಿರಂದ್ರೆ ಒಬ್ರನ್ನ ತೆಗಿತಾರೆ ಅವ್ರು.
ಹಾಂ ಸರ್,
ಹಾಂ, ಒಬ್ರನ್ನ ಒಬ್ಬರಿಲ್ಲ ಇಬ್ಬರನ್ನ ಪೊಲೀಸನ್ನ ತೆಗೆದಿಷ್ಟು ಮಾಡಿ.
ಅಲ್ಲ, ಅರಂತ ಅವಶ್ಯಕತೆ ಏನೈತೆ ಸರ್?
ಏನಿಲ್ಲ, ಅವ್ರಿಗೇನು ತ್ರಾಸ ಆಗೈತೆ?
ಹಾಂ, ಅಂದ್ರೆ ಬೋರ್ಡ್ ಇಲ್ಲೇ.
ಶಿವಪ್ಪ ಆತ್ಬೇಡಪ್ಪ ಅಂದ್ರೆ ಬುಟ್ಟ ಬಿಡ್ತಿದ್ವಲ್ರಿ.
ಬಿಟ್ಟು ಬರ್ತಿದ್ವಲ್ರಿ ಸರ್
ಯಾವ ಜಾತ್ರೆ ನಾಳೆಗೆ ಐತೆ?
ಹಾ ರೀ.
ನಾಳೆಗೆ
ನಾಳೆಗೆ ಸರ್ ಜಾತ್ರೆ.
ಇದು ತೇರ
ಹಾಂ, ಇದೇ ತೇರು ಸರ್. ನಾಳೆಗೆ ಸಾಯಂಕಾಲ 6 ಗಂಟೆಗೆ ತೇರು ಐತೆ ಸರ್.
ಅಲ್ಲೇನು ಹಾಕತ್ತೀವಿ?
ಸರ್. ಬನ್ನಿ ಸರ್, ಅಲ್ಲಿ ವೀರಶೈವಲಿಂಗ ಐತೆ ಮಹಾಸಭಾ ಸರ.
ಅಲ್ಲಿಂದ ನಮ್ಮ ವೀರಶೈವ ಸರ್.
ಬನ್ನಿ ಸರ್, ಬನ್ನಿ ಸರ್, 2 ನಿಮಿಷ ನೋಡೋಣ.
ಹ್ಞೂ, ಇಲ್ಲಿ ಬಿಡು, ಇಲ್ಲಿ ಬಿಡು, ಇಲ್ಲಿ ಬಿಡು. ನಾಳೆ ಬಂದು ಬರ್ತಾರೆ.
ಯಾಕಂದ್ರೆ ನಾವು ಅದರಲ್ಲಿ ಪಕ್ಷ ಭೇದ ಮಾಡಿಲ್ಲ ಸರ್. ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು ಇದ್ದಾರೆ, ಶರಣಪ್ಪ ಮೇಟಿ ಅವರು ಇದ್ದಾರೆ, ಅಲ್ಲಿಂದ BJP ಅವರು ಇದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ರೀತಿಯಿಂದ ಮಾಡ್ತಾ ಇದೀವಿ.
ಊರಂದ್ಮೇಲೆ ಮಾಡ್ಬೇಕಪ್ಪ ಎಲ್ಲರೂ.
ಹಾ, ಮಾಡ್ಬೇಕಾಯ್ತು ಸರ್.
ಇವ್ರಿಗೇನು ತ್ರಾಸ ಐತೆ?
ಇದೇ ನಮ್ಮ ಪಕ್ಷದಿಂದ ನಾವು ಶುಭ ಕೋರತ್ತಪ್ಪ.
ಇವ್ರಿಗೇನು ತ್ರಾಸ ಆಗೈತೆ?
ನಾವು ಕೂಡ ಮಾತಾಡ್ಬೋದು, ಅವ್ರಿಗೆ ಯಾಕೆ ಬೇಕಾದ ಅದಕ್ಕೆ ನಿಮ್ಗೆ ಅಹಿತಕರ ಘಟನೆ ನಡಿಬಾರ್ದು, ನಾವು ಅವ್ರ ಮನೆಗೆ ಹೋಗ್ಬಾರ್ದು, ಯಾರು ಏನು ನಮಗೂನು ಇದು.
ಆಯ್ತಾಗ ಅಂಬರೀಷ್, ನಾಳೆ ಮಾಡಂತ ಮುಂಜಾನೆ ನೀನು ಯಾರು ಬರ್ತಾರೆ ಬೇರೆ ಇಬ್ರು ದಬ ದಬ ಅವ್ರು ಯಾರು ಹೊಡೆದಾರಲ್ಲ ಪಕ್ಕ ಇವರೇ ಮಾಡಿದ್ರಲ್ಲ ಅವ್ರ ಹೆಸರು ತಂದೆ ಹೆಸರು.
ಹಾಂ ಸರ್, ನಾವು ಇಲ್ಲಿಯವ್ರ ಹೆಸರು ಹತ್ರ ಹೇಳ್ತೀವಿ, ಅದು ಅವರು ನಿಮ್ಮ ಕಡೆ ನೀವು ಯಾರು ಆಡ್ದಾರೆ ಯಾರು ನೀವು ಇದು ಮಾಡ್ತಾರೆ ಅಂತ ಮಾಡಕ್ ಸರ್.
ಇದು ಗುಂಪಿತ್ರಿ ಸರ್. ವಿಚಾರಣೆ ಮಾಡ್ಬೇಕ್ರಿ ನೀವು ಅದನ್ನ.
ನಾವು ಮಾಡೋದು ಮಾಡ್ತೀವಪ್ಪ, ಇಲ್ಲ ನೀವು ನೋಡಿದ ಪಕ್ಕ ಏ ನಾನೇ ನೋಡಿ ನನಗೆ ನೀವು ಐ ವಿಟ್ನೆಸ್ ಬೇಕಲ್ಲ ಅದು.
ಹ್ಞೂ
ಇಲ್ಲಿ CC camera ಅದಾವನ ಇಲ್ಲಾರ?
ಹಾಂ, ಮತ್ತೆ
ಇಲ್ರಿ ಸರ್.
ಸರ್, ಈಗ 4 ಜನ ಇಲ್ಲೇ ಇದಾರೆ ಸರ್.
ಇಲ್ಲ, ಎಲ್ಲಾರ ಅಂಗಡಿಯಾಗ ಪಂಗಡಿಯಾಗ
ಈಗ ಅರ್ಧಾರ ಯಾರು ಅವ್ರನ್ನ ಹೇಳಲ್ಲ ಅಂದ್ರೆ ಮತ್ತೆ ತನಿಖೆ ಹೆಂಗಾಗಲ್ಲ ಸರ್?
ಆಯ್ತು, ಅದಕ್ಕೆ ಬೆಳಗ್ಗೆ ಬರ್ರಿ ಅಂತ.
ನಮಗಂತ ಬ್ಯಾನರ್ ಹಾಕ್ಲೇಬೇಕು ಸರ್ ನಾಳೆ.
ಆಯ್ತು ಬಾ, ಮುಂಜಾನೆ ಬಾ, ಮುಂಜಾನೆ 7 ಗಂಟೆಗೆ ಬಾ.
ರೌಂಡ್ ಗುಂಪು ಇದ್ರಲ್ಲ ಅವ್ರ ಹೋಸ್ರು ಹೆಸರು ಹೇಳ.
ಹಾಂ ಸರ್,
7 ಗಂಟೆಗೆ ಬಂದು ಅಲ್ಲಿ ಜಮದಾರ್ ಇರ್ತಾನೆ.
ಹಾಂ ಸರ್,
ಹಿಂಗೆ ಬಂದ ಕೇಸಿಗೆ KRS ಪಕ್ಷದ ಇದಾಕಿ ಜಾತ್ರೆ ಸಂಬಂಧ ಸ್ವಾಗತ ಕೋರೋ ಸಂಬಂಧ ಬಂದ ಕೇಸ್ ಹರ್ದಾರ ಇಂಥ ಹೆಸರು ಅಂತ ಹೇಳಿ ಕೇಸ್ ಕೊಡು.
ಹಾಂ ಸರ್,
ಅವ್ರು ಬಾ ಇಬ್ಬರು ಪೊಲೀಸರು ಕಟ್ ಕೇಸ್ ಕಳಿಸಿ ಕೇಸಿ ಕಳಿಸ್ತಾರೆ.
ಹಾಂ ಓಕೆ ಸರ್.
ಮುಂದೆ ಏನೈತೆ ನೋಡ್ತಾರೆ. ನೋಡಮ್ಮ.
ಸರ್ ದಿವ್ಸ.